ಗೌತಮ್ ಅದಾನಿಯವರ ಮೇಲೆ ಲಂಚದ ಆರೋಪ. ಅಮೆರಿಕದ ನಾಗರಿಕದಿಂದ 3 ಬಿಲಿಯನ್ ಸಾಲವನ್ನು ಪಡೆದಿದ್ದಾರೆ ಎಂದು ಆರೋಪ ಸ್ನೇಹಿತರೆ. ಇಲ್ಲಿ ಅವರ ಮೇಲೆ ಅಪವಾದನೆಯನ್ನು ಹೊರಲಾಗಿದೆ ಸ್ನೇಹಿತರೆ. ಗೌತಮ್ ಅದಾನಿ ಮತ್ತು ಇತರರ ಕಾರ್ಯನಿರ್ವಾಹಕರು ಯುನೈಟೆಡ್ ಸ್ಟೇಟ್ಸ್ 250 ಮಿಲಿಯನ್ ಲಂಚದ ಯೋಜನೆಯನ್ನು ರೂಪಿಸಿದ್ದಾರೆ ಎಂದು ಆರೋಪಿಸಿದ ನಂತರ ಅದಾನಿ ಗ್ರೂಪ್ ತನ್ನ ಯುನೈಟೆಡ್ ಸ್ಟೇಟ್ಸ್ 600 ಮಿಲಿಯನ್ ಬಾಂಡ್ ಕೊಡುಗೆಯನ್ನು ರದ್ದುಗೊಳಿಸಿದೆ ಸ್ನೇಹಿತರೆ. ಕಾನೂನು ಬೆಳವಣಿಗೆಗಳನ್ನು ಉಲ್ಲೇಖಿಸಿ ಬೆಲೆ ನಿಗದಿಪಡಿಸಿದ ಕೆಲವೇ ಗಂಟೆಗಳ ನಂತರ ಗುಂಪು ಬಾಂಡ್ ಮಾರಾಟವನ್ನು ಕೈಬಿಟ್ಟರು. ಹೆಚ್ಚಿನ ಮೌಲ್ಯದ ಸೌರಶಕ್ತಿ ಒಪ್ಪಂದಗಳನ್ನು ಪಡೆಯಲು ಅದಾನಿ ಅಧಿಕಾರಿಗಳು ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ್ದಾರೆ ಅಂತೆ ಸ್ನೇಹಿತರೆ ಎಂದು ದೋಷಾರೋಪಣೆಯು ಆರೋಪಿಸಿದೆ. ಇದರ ಮೇಲೆ ಇವ್ರ ಮೇಲೆ ಇನ್ನೊಂದು ಆರೋಪ ಇದೆ ಸ್ನೇಹಿತರೆ. ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ್ದಾರೆ ಅಂತೆ ಇವರು. ಸೌರಶಕ್ತಿಯ ಒಪ್ಪಂದಗಳಿಗಾಗಿ ಇವರು ಲಂಚವನ್ನು ನೀಡಿದ್ದಾರೆ ಎಂದು ಇನ್ನೊಂದು ಆರೋಪವನ್ನು ಇವರ ಮೇಲೆ ಕೇಳಿ ಬರುತ್ತಿದೆ ಸ್ನೇಹಿತರೆ. ಗೌತಮ್ ಅದಾನಿಯವರು ಇದರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡೋಣ ಸ್ನೇಹಿತರೆ. ಗೌತಮ್ ಅದಾನಿಯವರ ಸುಮಾರು ರೂ 1.29 ಲಕ್ಷ ಕೋಟಿ ಸಂಪತ್ತು ಒಂದೇ ದಿನದಲ್ಲಿ ನಾಶವಾಯಿತು ಸ್ನೇಹಿತರೆ. ಎಲ್ಲ ಅದಾನಿ ಷೇರುಗಳು 2ರಿಂದ 17% ಕುಸಿತವನ್ನು ಕಂಡಿದೆ ಸ್ನೇಹಿತರೆ. ಆ ಷೇರುಗಳು ಯಾವುವು ನಿಮಗೆ ತಿಳಿಸುತ್ತೇನೆ ಸ್ನೇಹಿತರೆ. ಅದಾನಿ ಎಂಟರ್ಪ್ರೈಸಸ್ ಲಿಮಿಟೆಡ್ ಶೇಕಡ 22ರಷ್ಟು ಇಳಿಕೆಯಾಗಿದೆ ಸ್ನೇಹಿತರೆ. ಅದಾನಿ ಗ್ರೀನ್ ಎನರ್ಜಿ ಶೇಕಡ 18.90ರಷ್ಟು ಇಳಿಕೆಯಾಗಿದೆ. ಅದಾನಿ ಪವರ್ ಲಿಮಿಟೆಡ್ ಶೇಕಡ 9.15ರಷ್ಟು ಇಳಿಕೆಯಾಗಿದೆ. ಅದಾನಿ ಎನರ್ಜಿ ಸೊಲ್ಯೂಷನ್ ಲಿಮಿಟೆಡ್ ಶೇಕಡ 20ರಷ್ಟು ಇಳಿಕೆಯಾಗಿದೆ. ಅದಾನಿ ಟೋಟಲ್ ಗ್ಯಾಸ್ ಶೇಕಡ 10.40ರಷ್ಟು ಇಳಿಕೆಯಾಗಿದೆ. ಅದಾನಿ ವಾಲಿಮಾರ್ ಶೇಕಡ 10ರಷ್ಟು ಇಳಿಕೆಯಾಗಿದೆ. Adani Ports and Special Economics Zone Limited ಸ್ನೇಹಿತರೆ, 13.57% ಅಷ್ಟರಷ್ಟು ಇಳಿಕೆಯಾಗಿದೆ.